ಅಂಬೇಡ್ಕರ್ ಮೊಮ್ಮಕ್ಕಳು ನಾವು. 100% ವೋಟರ್ಸ್ ನಾವಿರೋದು. ನಮಗನ್ಯಾಯ ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ನ ಸರ್ವನಾಶ ಮಾಡ್ಬಿಡ್ತೀವಿ ಸರ್. ಇಡೀ ರಾಜ್ಯದಲ್ಲಿ ಸರ್ವನಾಶ ಆಗ್ಬಿಡ್ತದೆ. Nagamohan Das is not a government, it's a private person. ಅಲ್ಲ, ಅವ್ರ ಸಂವಿಧಾನ ಓದಿ ಅನ್ನೋ ಪುಸ್ತಕನೂ ನೆಟ್ಟಗೆ ಬರ್ದಿಲ್ಲ ಸರ್. ಆ ಪುಸ್ತಕದಲ್ಲಿ ಏನ್ ಬರ್ದವ್ರೆ ಅಂದ್ರೆ ಸಮಾನತೆ, ಸೋದರತೆ, ಭಾತೃತ್ವವನ್ನ ಫ್ರೆಂಚ್ ಕ್ರಾಂತಿಯಿಂದ ತಕೊಂಡ್ರು ಅಂಬೇಡ್ಕರ್ ಅಂತ ಸುಳ್ಳು ಹೇಳ್ಬಿಟ್ಟಿದ್ದಾರೆ. ಒಡೆದಾಳೋ ನೀತಿ ಇದು, ಇಬ್ಬಂದಿತನ ಇದು. ಕರ್ನಾಟಕ ಮಾದೇವಪ್ಪನವರು, ಆದಿ ದ್ರಾವಿಡ ಅಲ್ಲಿ ಪರಮೇಶ್ವರ್ ಅವರು, ಆದಿ ಕರ್ನಾಟಕ ಮುನಿಯಪ್ಪ ಕೋಲಾರ, ಇವರೆಲ್ಲ 1%. ಅವ್ರಿಗೇನು ಸಿಗಬಾರ್ದು ಅನ್ನಂಗೆ ಮಾಡ್ಬಿಟ್ಟಿದ್ದಾರೆ. <clears throat> Mysuru ಐತಿಹಾಸಿಕ ಸಾಂಸ್ಕೃತಿಕ ನಗರಿಯಲ್ಲಿ ನಾಗಮೋಹನ್ ದಾಸ್ ಅವರ ಏನು ವರದಿ ಇದೆ, ಆ ವರದಿ ಒಂದು ಸಮುದಾಯವನ್ನೇ ರಾಜಕೀಯ, ಸಾಮಾಜಿಕ, ಆರ್ಥಿಕ ಕ್ಷೇತ್ರದಿಂದ ಹೊರಗಿಡತಕ್ಕಂಥ ಷಡ್ಯಂತ್ರ ನಡೆದಿದೆ. ಹಾಗಾಗಿ <clears throat> ರಾಜ್ಯ ಸರ್ಕಾರ ಅವರ ವರದಿಯನ್ನು 3 ಅಂಶಗಳನ್ನ ಪ್ರಕಟ ಮಾಡಿದೆ.